ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ನಾಲ್ಕು ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಖಂಡಿತ ಇವೆಲ್ಲನೂ ಕೂಡ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದಾಗಿರುವಂತಹ ಇವೆಂಟ್ಗಳು ಅಥವಾ ನ್ಯೂಸ್ಗಳು ಅಂತ ಹೇಳ್ಬೋದು. ಇಲ್ಲಿ ಮೂರು ಇಂಪಾರ್ಟೆಂಟ್ ನ್ಯೂಸ್ಗಳಿದಾವೆ. ಒಂದು ಒಂದು ಇಂಡಿವಿಜುವಲ್ ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್. ಸೊ ನೋಡೋಣ ಯಾವೆಲ್ಲ ನ್ಯೂಸ್ಗಳಿದಾವೆ, ಒಂದೊಂದಾಗಿ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲನೇದಾಗಿ ನೋಡ್ಬೋದು, ಜೆಫರೀಸ್ನ ಕ್ರಿಸ್ ವುಡ್ ಅವರು ನಮ್ಮ ಇಂಡಿಯನ್ ಮಾರ್ಕೆಟ್ ಬಗ್ಗೆ ಮಾತಾಡಿದ್ದಾರೆ, ಕರೆಂಟ್ ಪರಿಸ್ಥಿತಿ ಬಗ್ಗೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇವರು ನಮ್ಮ ಇಂಡಿಯನ್ ಮಾರ್ಕೆಟ್ ಬಗ್ಗೆ ಹಾಗೂ ಎಕಾನಮಿ ಬಗ್ಗೆ ಆಗಾಗ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಗಳನ್ನ ಕೊಡ್ತಾ ಇರ್ತಾರೆ. ಸೊ ಇವರು ಕೊಟ್ಟಿರುವಂತಹ ಅಪ್ಡೇಟ್ ನೋಡಬಹುದು. Chris Wood calls India rally best in the world, bull run not over but watch this risk. Especially bull market ಬಗ್ಗೆ ಇವರು ಮಾತಾಡಿದ್ದಾರೆ. ಬುಲ್ ಮಾರ್ಕೆಟ್ not over ಅಂತ ಹೇಳಿದ್ದಾರೆ, ಅಂದ್ರೆ ಇನ್ನೂ ಕೂಡ ಇದೆ ಅಂತ ಹೇಳಿದ್ದಾರೆ. ಅದರಲ್ಲೂ ಇಂಪಾರ್ಟೆಂಟ್ ಆಗಿ ನೋಡಬಹುದು, ongoing bull run in India is nowhere near ending. ಅಂದ್ರೆ ಸದ್ಯದಲ್ಲಿ ಎಂಡ್ ಆಗುವಂತ ಲಕ್ಷಣನೇ ಇಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗೆ ನೋಡಬಹುದು, Top equity strategist Christopher Wood has doubled down on his long standing belief that India is the best long term equity market globally. ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿ ಹಾಗೂ ತುಂಬಾನೇ ಪಾಸಿಟಿವ್ ಮಾತುಗಳನ್ನ ನಮ್ಮ ಇಂಡಿಯನ್ ಈಕ್ವಿಟಿ ಮಾರ್ಕೆಟ್ ಬಗ್ಗೆ ಕ್ರಿಸ್ ವುಡ್ ಅವರು ಹೇಳಿದ್ದಾರೆ. ಇವರು ಸಾಕಷ್ಟು ಸಲ ಈ ರೀತಿಯ ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟಿದ್ದಾರೆ. ಜೊತೆಗೆ ಅದಕ್ಕೆ ತಕ್ಕಂತೆ ಮಾರ್ಕೆಟ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಡ್ತಾ ಇದೆ. ಹಾಗೆ ಎಲೆಕ್ಷನ್ ಗೆ ಮುಂಚೆ ಎಲೆಕ್ಷನ್ಸ್ ಅಲ್ಲಿ ಏನಾದ್ರೂ ನರೇಂದ್ರ ಮೋದಿ ಅವರು ಸೆಲೆಕ್ಟ್ ಆಗದೆ ಬೇರೆ ರೀತಿಯ ಡಿಸಿಷನ್ ಬಂದ್ರೆ ಮಾರ್ಕೆಟ್ ಇಪ್ಪತ್ತೈದು ಪರ್ಸೆಂಟ್ ವರೆಗೂ ಕರೆಕ್ಷನ್ ಆಗ್ಬೋದು ಅಂತ ಕೂಡ ಹೇಳಿದ್ರು. ಬಟ್ ನರೇಂದ್ರ ಮೋದಿ ಅವರು ಮತ್ತೆ ರಿಎಲೆಕ್ಟ್ ಆದ್ರು. ಹಾಗಾಗಿ ಮಾರ್ಕೆಟ್ ಅಲ್ಲಿ ಆ ರೀತಿಯ ಕರೆಕ್ಷನ್ ಅಂತೂ ನೋಡ್ಲಿಕ್ಕೆ ಸಿಗ್ಲಿಲ್ಲ. ಸೊ ಈಗ ಇನ್ನು ನಮ್ಮ ಇಂಡಿಯನ್ ಮಾರ್ಕೆಟ್ ಔಟ್ಲುಕ್ ಬಗ್ಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಅನ್ನೇ ಅವರು ಹೇಳಿದ್ದಾರೆ. ಅದರಲ್ಲಿ ಪ್ರಪಂಚದ ಬೇರೆಲ್ಲ ಮಾರ್ಕೆಟ್ ಗಳಿಗೆ ಹೋಲಿಸಿದ್ರೆ ಇಂಡಿಯನ್ ಮಾರ್ಕೆಟ್ ಬೆಸ್ಟ್ ಅಂತ ಹೇಳ್ತಿದ್ದಾರೆ ಕರೆಂಟ್ ಸಿಚುಯೇಷನ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಗೆ. ಹಾಗೆ ಅವರು especially small cap, mid cap ಬಗ್ಗೆ ಕೂಡ ಸಾಕಷ್ಟು ಪಾಸಿಟಿವ್ ಪಾಯಿಂಟ್ ಅನ್ನ ಕೊಟ್ಟಿದ್ದಾರೆ. ಜೊತೆಗೆ ರಿಟೇಲ್ ಪಾರ್ಟಿಸಿಪೇಷನ್ ಕೂಡ ಅವರು ಹೇಳಿದ್ದಾರೆ. ನೋಡಬಹುದು, ಇಂಡಿಯಾಸ್ ರೈಸಿಂಗ್ ಈಕ್ವಿಟಿ ಕಲ್ಚರ್, ಅಂದ್ರೆ ಇತ್ತೀಚೆಗೆ ಜನ ಇನ್ವೆಸ್ಟ್ಮೆಂಟ್ ಕಡೆ ಏನು ಗಮನ ಹರಿಸ್ತಾ ಇದ್ದಾರೆ, ಸೊ ಅದು ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಡ್ತಿದೆ. ನೋಡಬಹುದು, Wood noted a growing equity culture in India similar to the surge in the equity participation in the United States in nineteen eighty two thousand. ಸಾವಿರದ ಒಂಬೈನೂರ ಎಂಬತ್ತರಿಂದ ಎರಡ್ ಸಾವಿರದಲ್ಲಿ ಅಮೆರಿಕದಲ್ಲಿ ಯಾವ ರೀತಿ ಜನ ಇನ್ವೆಸ್ಟ್ಮೆಂಟ್ ಕಡೆ ಗಮನ ಕೊಡ್ತಾ ಇದ್ದೀರೋ ಆ ರೀತಿಯ ಸಿಚುಯೇಷನ್ ಇಂಡಿಯಾದಲ್ಲಿ ಈಗ ಕಂಡು ಬರ್ತಿದೆ ಅಂತ ಹೇಳಿದ್ರೆ ಅದನ್ನ ಅವರು ಪ್ರೈಸ್ ಕೂಡ ಮಾಡಿದ್ದಾರೆ. ನೋಡಬಹುದು, He praised the growing retail interest in stocks and robust domestic flows as the force behind Indian market's record setting rise. Market ನ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಅದು ಕೂಡ ದೊಡ್ಡ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ಇವರು ಹೇಳಿರುವಂತ ರಿಸ್ಕ್ ಯಾವುದು? ಸೊ ನಾವಿಲ್ಲಿ ಹೆಡ್ಲೈನ್ ಅಲ್ಲೇ ನೋಡಿದ್ವಿ, bull run not over but watch this risk. So ಈ ರಿಸ್ಕ್ ಏನು ಅದನ್ನ ನಾವು ನೋಡೋದಾದ್ರೆ, ಇವರು ವ್ಯಾಲ್ಯೂಯೇಷನ್ ಬಗ್ಗೆ ಹೇಳಿಲ್ಲ ರಿಸ್ಕ್ ಅನ್ನ. ಸೊ ಖಂಡಿತ ವ್ಯಾಲ್ಯೂಯೇಷನ್ ಕೂಡ ಸ್ವಲ್ಪ ಮಟ್ಟಿಗೆ ಇದೆ, ಅದನ್ನೇ ಹೇಳಿದ್ದಾರೆ. ನೋಡಬಹುದು, the market surge has brought in some discomfort regarding over valuation, but Wood said the rally is driven by strong earnings. ಅಂದ್ರೆ ಎಲ್ಲೆಲ್ಲ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು ಬಿಸ್ನೆಸ್ ವೈಸ್, ಅಲ್ಲಿ ಒಳ್ಳೆ ರ್ಯಾಲಿ ಕಂಡು ಬಂದಿದೆ.
ಹಾಗೆ ನಾವು ಯಾವ ರಿಸ್ಕ್ ಅನ್ನ ನೋಡ್ಬೇಕು ಅಂತಂದ್ರೆ ನೋಡ್ಬೋದು, ಈ caution that the primary risk to watch is an earnings growth disappointment. ಅಂದ್ರೆ ಕಂಪನಿಗಳ ರಿಸಲ್ಟ್ ಏನಿರುತ್ತೆ ಅಲ್ಲಿ ಡಿಸಪಾಯಿಂಟ್ಮೆಂಟ್ ಬಂದ್ರೆ ಆ ಇಂಡಿವಿಜುವಲ್ ಕಂಪನಿಯಲ್ಲಿ ಡೌನ್ ಫಾಲ್ ಬರ್ಬೋದು. ಆ ರಿಸ್ಕ್ ಅನ್ನ ನಾವು ನೋಡ್ಬೇಕಾಗತ್ತೆ, ಬೇರ್ ಮಾಡ್ಬೇಕಾಗತ್ತೆ ಅಂತ ಹೇಳಿದ್ದಾರೆ. ಅರ್ನಿಂಗ್ಸ್ ಗ್ರೋತ್ ಡಿಸಪಾಯಿಂಟ್ಮೆಂಟ್ ಅದೇ ದೊಡ್ಡ ರಿಸ್ಕ್ ಸದ್ಯದ ಮಟ್ಟಿಗೆ ಅಂತ ಹೇಳಿದ್ದಾರೆ. ಅಂದ್ರೆ ಎಲ್ಲೆಲ್ಲ ಬಿಸ್ನೆಸ್ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೋ ಅಲ್ಲಿ ಯಾವುದೇ ರಿಸ್ಕ್ ಇಲ್ಲ, ಆ ರೀತಿ ಕಂಟಿನ್ಯೂ ಮಾಡಬಹುದು ಅನ್ನೋದು ಇದರ ಅರ್ಥ ಅಂದ್ಕೊಳ್ಬಹುದು ನಾವು. ಯಾಕೆ ಅಂತಂದ್ರೆ ಯಾವ ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೀತಿರುತ್ತೋ ಅಲ್ಲಿ ಖಂಡಿತ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಇವತ್ತಲ್ಲ ಅಂದ್ರೆ ನೆಕ್ಸ್ಟ್ ಆರು ತಿಂಗಳು ಬಿಟ್ಟಾದ್ರೂ ಸರಿ. ಆದ್ರೆ ಯಾವ ಕಂಪನಿಯ ಬಿಸ್ನೆಸ್ ಅಂಡರ್ ಪರ್ಫಾರ್ಮ್ ಮಾಡುತ್ತೋ ಅಲ್ಲಿ ಸ್ವಲ್ಪ ರಿಸ್ಕ್ ಇದ್ದದ್ದೇ. ಸೊ ಅದನ್ನೇ ಅವರು ಹೇಳಿದ್ದಾರೆ. ಅದೇ ಮೇನ್ ರಿಸ್ಕ್ ನಮ್ಮ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಈಗ ಇರುವಂತದ್ದು. ಸೊ ನಾವೇನ್ ಮಾಡ್ಬೇಕು ಅಂತಂದ್ರೆ ಕಂಪನಿಗಳ ರಿಸಲ್ಟ್ ಅನ್ನ ನೋಡ್ಬೇಕು ಅಷ್ಟೇ. ಸೊ ರಿಸಲ್ಟ್ ವೈಸ್ ಚೆನ್ನಾಗಿತ್ತಾ ಜಸ್ಟ್ ಕಂಟಿನ್ಯೂ ಮಾಡ್ಬೇಕು. ಹಾಗೆ ಸಣ್ಣ ಪುಟ್ಟ ಚೇಂಜಸ್ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡೋದಿಲ್ಲ. ಜೊತೆಗೆ ಅವೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಸರಿಯಾಗ್ಬಿಡುತ್ತೆ. ಸೊ ಒಳ್ಳೆ ಕಂಪನಿಗಳಲ್ಲಿ ಜಸ್ಟ್ ಲಾಂಗ್ ಟರ್ಮ್ ಹೋಲ್ಡಿಂಗ್ ಅನ್ನ ಕಂಟಿನ್ಯೂ ಮಾಡೋದು better, in case business wise ಸ್ವಲ್ಪ ಮಟ್ಟಿಗೆ ಡಿಸಪಾಯಿಂಟ್ಮೆಂಟ್ ಬಂದ್ರು ಕೂಡ. ಸೊ ನೆಕ್ಸ್ಟ್ ಎರಡನೇ ನ್ಯೂಸ್ಗೆ ಬರೋದಾದ್ರೆ ಅಗೇನ್ ಜೆಫರಿಸ್ ಇಂದಾನೆ ಅಥವಾ ಕ್ರಿಸ್ ವುಡ್ ಅವರಿಂದಾನೆ ನೋಡಬಹುದು. Chris Wood bullish on contract manufacturing, traditional energy stocks. So ಎರಡು ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ಇವರು ನಾವು ಬುಲಿಶ್ ಇದೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಈ ಸೆಕ್ಟರ್ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು ಅನ್ನೋದು ಅವರ ಅಭಿಪ್ರಾಯ. ಸೊ ಕಾಂಟ್ರಾಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಅಂದ್ರೆ ನಿಮ್ಗೆ ಗೊತ್ತಿರಬಹುದು, ನಾನು ಈ ಹಿಂದೆ ಹಲವಾರು ಕಂಪನಿಗಳನ್ನ ಕವರ್ ಮಾಡಿದ್ದೀನಿ ಕಾಂಟ್ರಾಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂತ ಕಂಪನಿಗಳನ್ನ. ಅದರಲ್ಲಿ ಬೆಸ್ಟ್ ಉದಾಹರಣೆ ಅಂತಂದ್ರೆ ಡಿಕ್ಸಾನ್ ಟೆಕ್ನಾಲಜೀಸ್. ಅದು ಹಲವಾರು ಕಂಪನಿಗಳಿಗೆ ಸಂಬಂಧಿಸಿದ ಪ್ರಾಡಕ್ಟ್ ಅನ್ನು ಮ್ಯಾನುಫ್ಯಾಕ್ಚರ್ ಮಾಡಿಕೊಡುತ್ತೆ. ಅದಕ್ಕೆ ತನ್ನದೇ ಆದ ಯಾವುದು ಬ್ರಾಂಡ್ ಇಲ್ಲ. ಸೊ ಆ ರೀತಿಯ ಕಂಪನೀಸ್. ಹಾಗೆ ಇನ್ನ ಫಾರ್ಮಾ ಸೆಕ್ಟರ್ ಗೆ ಬಂದ್ರೆ ತುಂಬಾ ಕಂಪನೀಸ್ ಇದಾವೆ ಕಾಂಟ್ರಾಕ್ಟ್ ಮ್ಯಾನುಫ್ಯಾಕ್ಚರರ್ಸ್. ಸೊ ಆ ರೀತಿಯ ಕಂಪನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು ಅನ್ನೋದು ಇವರ ಅಭಿಪ್ರಾಯ. ಜೊತೆಗೆ ಟ್ರೆಡಿಷನಲ್ ಎನರ್ಜಿ ಸ್ಟಾಕ್ಸ್ ಅಂದ್ರೆ fossil fuels, as usual O N G C, GAIL India, N T P C ಈ ರೀತಿಯ ಕಂಪನಿಗಳಿದ ಏನಿದಾವೆ ಅವುಗಳು ಟ್ರೆಡಿಷನಲ್ ಎನರ್ಜಿ ಸ್ಟಾಕ್ಸ್. ಎಸ್ಪೆಷಲಿ ಇತ್ತೀಚೆಗೆ ಎಲ್ರಿಗೂ ಗೊತ್ತಿರೋ ಹಾಗೆ ರಿನ್ಯೂವಬಲ್ ಎನರ್ಜಿ ಸ್ಟಾಕ್ಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾವೆ. ಅವುಗಳ ಜೊತೆ ಟ್ರೆಡಿಷನಲ್ ಎನರ್ಜಿ ಸ್ಟಾಕ್ಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು ಅನ್ನೋದು ಇವರ ರಿಪೋರ್ಟ್ ನ ಸಾರ ಆಗಿದೆ. ಹಾಗಂತ ನಾನು ನೀವು ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನಾನು ನಿಮ್ಗೆ ಅರ್ಥ ಆಗ್ಲಿ ಅಂತ ಅವುಗಳನ್ನ ನೇಮ್ ಅನ್ನ ಮೆನ್ಷನ್ ಮಾಡಿದೀನಿ ಅಷ್ಟೇ. ನೀವು ಬೇಕಿದ್ರೆ ಅವುಗಳನ್ನ ಸ್ಟಡಿ ಮಾಡಿ ನಂತರ ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬಹುದು. ಸೊ ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ. ಸೊ ಇವರನ್ನ ಇಂಟರ್ವ್ಯೂಗಳಲ್ಲಿ ಕೇಳಿದಾಗ ಯಾರು ಕೂಡ ಕಂಪನಿಗಳ ಹೆಸರನ್ನ ಹೇಳೋದಿಲ್ಲ, ಯಾವುದೇ ಇಂಡಿವಿಜುವಲ್ ಕಂಪನಿಯ ಹೆಸರನ್ನ ಹೇಳೋದಿಲ್ಲ. ಅವರು ಈ ರೀತಿ ಸೆಕ್ಟರ್ ಗಳನ್ನ ಹೇಳ್ತಾರೆ. ನೀವು ಇಲ್ಲೇ ನೋಡ್ಬೋದು, ಎರಡು ಸೆಕ್ಟರ್ ಬಂತು, contract manufacturing and traditional energy stocks. ನೀವು ಇಡೀ ಈ ಆರ್ಟಿಕಲ್ ಅನ್ನ ಹುಡ್ಕಿದ್ರು ಕೂಡ ಎಲ್ಲೂ ಒಂದೇ ಒಂದು ಸ್ಟಾಕ್ ನೇಮ್ ಸಿಗೋದಿಲ್ಲ, ಯಾಕಂದ್ರೆ ಅವ್ರು ಯಾರು ಹೇಳೋದಿಲ್ಲ. ಬಟ್ ಸೆಕ್ಟರ್ಸ್ ಅನ್ನ ಹೇಳ್ತಾರೆ. ಆ ಸೆಕ್ಟರ್ಸ್ ಅಲ್ಲಿ ನಾವು ಒಳ್ಳೆ ಕಂಪನಿಗಳನ್ನ ಹುಡುಕಿ ಇನ್ವೆಸ್ಟ್ಮೆಂಟ್ ಅನ್ನ ಬೇಕಿದ್ರೆ ಮಾಡಬಹುದು, ಅದು ನಮ್ಮ ಕೆಲಸ ಆಗಿರ್ಬೇಕು. ಅದನ್ನೇ ಅವರು ಹೇಳ್ತಾರೆ. ಸೊ ಹಾಗೆ ಡಿಫೆನ್ಸ್ ಸ್ಟಾಕ್ ಬಗ್ಗೆ ಕೂಡ ಇವರು ಮಾತಾಡಿದ್ದಾರೆ, ನೋಡಬಹುದು. Maybe if defence stocks correct that will be an opportunity to enter. ಅಂದ್ರೆ ಡಿಫೆನ್ಸ್ ಸ್ಟಾಕ್ ಗಳಲ್ಲಿ ಏನಾದ್ರೂ ಕರೆಕ್ಷನ್ ಕಂಡು ಬಂದ್ರೆ ಬಜೆಟ್ ನಂತರ ಅದು ಒಂದು ಅಪಾರ್ಚುನಿಟಿ ಎಂಟರ್ ಆಗ್ಲಿಕ್ಕೆ ಅಂತ ಹೇಳಿದ್ದಾರೆ. ಅಂದ್ರೆ ನಾವು ಯಾವಾಗ್ಲೂ ಹೇಳ್ತಾ ಇರ್ತೀವಿ, ಒಳ್ಳೆ ಸ್ಟಾಕ್ಗಳು ಬಿದ್ದಾಗ ಅದು ನಮ್ಗೆ ಅಪಾರ್ಚುನಿಟಿಯನ್ನ ತಂದು ಕೊಡುತ್ತೆ ಸ್ಟಾಕ್ಗಳಲ್ಲಿ ಮತ್ತೆ ಬೈಯಿಂಗ್ ಮಾಡ್ಲಿಕ್ಕೆ ಅಂತ.
ಸೊ ಅದನ್ನೇ ಅವರು ಕೂಡ ಹೇಳಿದ್ದಾರೆ. ಯಾಕಂದ್ರೆ ಅಲ್ಲಿ ಪೊಟೆನ್ಶಿಯಲ್ ಇದೆ ಲಾಂಗ್ ಟರ್ಮ್ ಅಲ್ಲೂ ಕೂಡ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ಲಿಕ್ಕೆ ಅನ್ನೋದು ಇವರ ಅಭಿಪ್ರಾಯ. ಸೊ ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಮಾತು ನೋಡಬಹುದು ನೀವು, referring to the sharp rally in almost all sectors. ಎಲ್ಲ ಸೆಕ್ಟರ್ ಅಲ್ಲಿ ಬಂದಿರುವಂತಹ ರ್ಯಾಲಿಯನ್ನ ನೋಡಿದ್ಮೇಲೆ ಅವ್ರಿಗೆ ಏನ್ ಅನಿಸ್ತಿದೆ ಅನ್ನೋದನ್ನ ನೋಡಬಹುದು. Problem with Indian market is what not to own. ಅಂದ್ರೆ ಯಾವ ಸ್ಟಾಕ್ ಗಳನ್ನ ನಾನು ತಗೋಬಾರದು, ಯಾವ ಸೆಕ್ಟರ್ ನ ಸ್ಟಾಕ್ ಗಳನ್ನ ತಗೊಳ್ಬಾರ್ದು, ಇದೇ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ. ಅಂದ್ರೆ ಸೊ ಎಲ್ಲ ಸೆಕ್ಟರ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದಾವೆ ಅಥವಾ ಪರ್ಫಾರ್ಮ್ ಮಾಡುವಂತ ಪೊಟೆನ್ಶಿಯಲ್ ಇದೆ, ಯಾವ್ದನ್ನ ನಾನು ಇಗ್ನೋರ್ ಮಾಡಬೇಕು ಅನ್ನೋದೇ ಪ್ರಾಬ್ಲಮ್ ಅಂತ ಹೇಳಿದ್ದಾರೆ. ಅಂದ್ರೆ ಅಷ್ಟು ಒಳ್ಳೆ ಪಾಸಿಟಿವ್ ಪಾಯಿಂಟ್ಸ್ ಅನ್ನ ಇವರು ನಮ್ಮ ಇಂಡಿಯನ್ ಮಾರ್ಕೆಟ್ ಗೆ ಸಂಬಂಧಪಟ್ಟಂತೆ ಹೇಳಿದ್ದಾರೆ. ಸೊ ನಂತರ ಮೂರನೇ ಸುದ್ದಿಗೆ ಬರೋದಾದ್ರೆ, ಈ ನ್ಯೂಸ್ ಅನ್ನ ನಾನು ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ಮೆನ್ಷನ್ ಮಾಡಿದ್ದೆ. ನೋಡಬಹುದು, Fed could cut rates by twenty five basis points in July. So ಜುಲೈಯಲ್ಲಿ Federal Reserve twenty five basis points rate cut ಮಾಡಬಹುದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಮೂಡೀಸ್ ಅವರು ಕೊಡ್ತಿದ್ದಾರೆ. ಇದು ಎಸ್ಟಿಮೇಷನ್ಸ್ ಅಷ್ಟೇ, ಯಾಕಂದ್ರೆ ಫೈನಲ್ ಡಿಸಿಷನ್ ಬರಬೇಕಾಗಿರೋದು ಫೆಡರಲ್ ರಿಸರ್ವ್ ಪಾಲಿಸಿ ಮೀಟಿಂಗ್ ಅಲ್ಲಿ. ಅದು ಮೂವತ್ತು ಮೂವತ್ತೊಂದಕ್ಕಿದೆ. ನೀವು ಇಲ್ಲಿ ನೋಡಬಹುದು, ಜುಲೈ ಮೂವತ್ತು ಮೂವತ್ತೊಂದಕ್ಕಿದೆ. ಮೂವತ್ತೊಂದನೇ ತಾರೀಕು ಔಟ್ಕಮ್ ಬರುತ್ತೆ, ಅವತ್ತು ಗೊತ್ತಾಗುತ್ತೆ ಕಟ್ ಮಾಡ್ತಾರಾ ಇಲ್ವಾ ಅನ್ನೋದು. ಅದನ್ನ ನಾವು ಜೆರೋಮ್ ಪೊವೆಲ್ ಅವರ ಬಾಯಲ್ಲೇ ಕೇಳಬೇಕಾಗುತ್ತೆ. ಆದ್ರೆ ಮೂಡೀಸ್ ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ನಂತರ ಸೆಪ್ಟೆಂಬರ್ ಅಲ್ಲಿ another fifty basis points rate cut ಆಗ್ಬೋದು ಅನ್ನುವಂತ ಮಾತನ್ನ ಇವರು ಹೇಳ್ತಿದ್ದಾರೆ. ಸೊ ಈ ಎಕ್ಸ್ಪೆಕ್ಟೇಷನ್ ನ ಕೇಳಿದ್ಮೇಲೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ನಿನ್ನೆ. ಸೊ ನೀವು ಇಲ್ಲಿ ನೋಡಬಹುದು, ಏಳ್ನೂರ ನಲವತ್ತೆರಡು ಪಾಯಿಂಟ್ಸ್ ಅಥವಾ one point eight five percent rally Dow Jones ಅಲ್ಲಿ ಕಂಡು ಬಂದಿದೆ. ಇದು ಬಿಗ್ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಮಾಡಿದೆ ಅಂತಾನೆ ಹೇಳುದು. ಇನ್ ಕೇಸ್ ತರ್ಟಿ ಫಸ್ಟ್ ಏನು F O M C outcome ಬರುತ್ತೆ, ಅವತ್ತೇನಾದ್ರೂ ಜೆರೋಮ್ ಪೊವೆಲ್ ಅವರು ರೇಟ್ ಕಟ್ ಮಾಡಲ್ಲ ಅಂತಂದ್ರೆ ಇಷ್ಟೇ ಪ್ರಮಾಣದ ಕರೆಕ್ಷನ್ ಕೂಡ ಆಗುವಂತ ಚಾನ್ಸಸ್ ಇರುತ್ತೆ. ಈಗ ಹೋಪ್ಸ್ ಮೇಲೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ಅವತ್ತು ರಿಯಾಲಿಟಿ ಮೇಲೆ ಕರೆಕ್ಷನ್ ಕೂಡ ಆಗುವಂತ ಸಾಧ್ಯತೆ ಹೆಚ್ಚಿರುತ್ತೆ. In case as expected rate cuts ಮಾಡಿದ್ರು ಅಂತ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಇವತ್ತು ನಮ್ಮ ಮಾರ್ಕೆಟ್ ಏನಾದರೂ ಓಪನ್ ಆಗಿದ್ರೆ ಇದರ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ಮೇಲೂ ಕೂಡ ಆಗ್ತಿತ್ತೇನೋ. ಬಟ್ ಇವತ್ತು ನಮ್ಮ ಮಾರ್ಕೆಟ್ ಕ್ಲೋಸ್ ಇದ್ದಿದ್ರಿಂದ ನೋಡೋಣ ನಾಳೆ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಈ ಸುದ್ದಿ ನಮ್ಮ ಮಾರ್ಕೆಟ್ ಮೇಲೆ ಅಂತ. ಸೊ ಯಾವಾಗ ಎಕ್ಸ್ಪೆಕ್ಟೇಷನ್ ಗಿಂತ ಕಡಿಮೆ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಯ್ತು, ಅವಾಗಿಂದ ಈ ಹೋಪ್ಸ್ ಜಾಸ್ತಿ ಆಗಿದೆ. So in case rate cut ಶುರುವಾದ್ರೆ ಖಂಡಿತ ನಾವು I T sector ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು, ಎಸ್ಪೆಷಲಿ ನಮ್ಮ ಇಂಡಿಯನ್ I T companies ಅಲ್ಲಿ. ಯಾಕೆಂತಂದ್ರೆ ಯಾವೆಲ್ಲ ಕಂಪನಿಗಳು ಯುರೋಪ್ ಅಂಡ್ ಅಮೆರಿಕಾದಲ್ಲಿ ಜಾಸ್ತಿ ಬಿಸ್ನೆಸ್ ಅನ್ನ ಮಾಡ್ತಿದಾವೋ ಅವೆಲ್ಲ ಸ್ಟ್ರಗಲ್ ಮಾಡ್ತಿರೋದೇ ಇಂಟ್ರೆಸ್ಟ್ ರೇಟ್ ಹೈ ಇರೋ ಕಾರಣಕ್ಕೆ. ಕಂಪನಿಗಳು ಕ್ಯಾಪೆಕ್ಸ್ ಅನ್ನ ಮಾಡ್ತಾ ಇಲ್ಲ ಅಥವಾ ಎಕ್ಸ್ಟ್ರಾ ಸ್ಪೆಂಡ್ ಮಾಡ್ಲಿಕ್ಕೆ ಅವ್ರಿಗೆ ಆಗ್ತಾ ಇಲ್ಲ, ಅದನ್ನ ಇಂಟೆನ್ಷನಲಿ ಕಟ್ ಮಾಡ್ತಿದ್ದಾರೆ. ಜೊತೆಗೆ ಫೈನಾನ್ಷಿಯಲ್ ಸೆಕ್ಟರ್ ಸ್ಲೋ ಡೌನ್ ಇದೆ, ಹಾಗಾಗಿ ಅವುಗಳ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಇನ್ ಕೇಸ್ ಅಲ್ಲಿ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಕಂಡು ಬಂದ್ರೆ ಆಗ I T sector ನ ಸ್ಟಾಕ್ಗಳಲ್ಲಿ ನಾವು ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ನಮ್ಮ ಮಾರ್ಕೆಟ್ ಅಲ್ಲಿ, ಎಸ್ಪೆಷಲಿ I T sector ನಾಳೆ ಫೋಕಸ್ ಅಲ್ಲಿ ಇರಲಿ. ಸೊ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಲಾಸ್ಟ್ ನ್ಯೂಸ್ಗೆ ಬರೋದಾದ್ರೆ, Dairy Dreams Milky Mist eyes I P O at rupees twenty thousand crore valuation months after West Bridge talks fall through. ಅಂದ್ರೆ ಮಿಲ್ಕಿ ಮಿಸ್ಟ್ ಕಂಪನಿ ಏನಿದೆ, ಒಂದು ಚಾಕ್ಲೇಟ್ ಮೇಕರ್ ಅಂತ ಹೇಳ್ಬೋದು. ಹಲವಾರು ಡೈರಿ ಪ್ರಾಡಕ್ಟ್ಸ್ ಇದೆ ಕಂಪನಿಯಲ್ಲಿ, ಬರೀ ಚಾಕ್ಲೇಟ್ ಅಷ್ಟೇ ಅಲ್ಲ ಅಥವಾ ಬಿಸ್ಕೆಟ್ ಬ್ರಾಂಡ್ ಅಷ್ಟೇ ಅಂತ ಏನಲ್ಲ.
ಇವರು I P O file ಮಾಡಬಹುದು ಅನ್ನೋ ಅಂತ ನ್ಯೂಸ್ ಇದೆ. ಮಾಡ್ತಾರೋ ಇಲ್ವೋ ಅದೆಲ್ಲನೂ ಕೂಡ ಮುಂದಿನ ದಿನಗಳಲ್ಲಿ ನಮಗೆ ಗೊತ್ತಾಗುತ್ತೆ. ಸೊ ನೋಡಬಹುದು, ಅಮೂಲ್ಗೆ ಕಾಂಪಿಟೇಟರ್ ಆಗಿ ಇರುವಂತಹ company. So twenty thousand crore ಇದು valuation. So last year around six thousand crore valuation ಇತ್ತು, ಅದೀಗ ಇಪ್ಪತ್ತು ಸಾವಿರ ಕೋಟಿ ತಲುಪಿದೆ. ಹಾಗೆ ಸಾವಿರದ ಒಂಬೈನೂರ ಎಂಬತ್ತೈದರ ಶುರುವಾಗಿರುವಂತಹ ಕಂಪನಿ, ಪನೀರ್ ಅಥವಾ ಕಾಟೇಜ್ ಚೀಸ್ ಅನ್ನ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಶುರು ಮಾಡಿರುವಂತಹ ಕಂಪನಿಯ founder T Satish Kumar. Company merchant bankers ಜೊತೆ ಕೂಡ ಈಗಾಗಲೇ ಮಾತುಕತೆಗಳನ್ನ ಆಡ್ತಾ ಇದೆ ಅನ್ನುವಂತ ನ್ಯೂಸ್ ಇದೆ. ನೋಡಬಹುದು, ಕೋಟಕ್, H D F C, Nuvama, three sixty one, Axis ಜೊತೆ. ಸೊ ನೋಡೋಣ ಬರುತ್ತಾ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.